ಕರ್ನಾಟಕ ಅಗ್ರ ವಾರ್ತೆಯಲ್ಲಿ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ಚುನಾವಣೆ ಸೋಲಿನ ಬಳಿಕ, ವಿಧಾನಸಭೆ ಚುನಾವಣೆ ಸೋಲಿನ ಬಳಿಕ v somanna ಮುನಿಸ್ಕೊಂಡಿದ್ರು. ಮುನಿಸ್ಕೊಂಡಿದ್ದನ್ನ ಹಲವು ಬಾರಿ ಮಾಧ್ಯಮದ ಮುಂದೆ ಕೂಡ ಅದನ್ನ ತೋರ್ಪಡಿಸಿದ್ರು. ಹಾಗಾದ್ರೆ ಈಗ v somanna ಸಮಾಧಾನ ಆಗಿದಾರಾ? ವರಿಷ್ಠರು ಕೊಟ್ಟಂತಹ ಸಂದೇಶಕ್ಕೆ ಸುಮ್ಮನಾದ್ರ ಮಾಜಿ ಸಚಿವ somanna? v somanna ಅಂದುಕೊಂಡಂತೆ ಎಲ್ಲವೂ ಕೂಡ ಸುಸೂತ್ರವಾಗಿ ನಡೀತಾ ಇದೆಯಾ? ವಿಧಾನಸಭೆ ಚುನಾವಣೆಯಲ್ಲಿ ಸೋತ ನಂತರ ಮುನಿಸ್ಕೊಂಡಿದ್ರು v somanna. ಹಾಗಾದ್ರೆ ಈಗ v somanna ಅವರು ಸಮಾಧಾನಗೊಂಡಿದಾರಾ?
ಎಸ್,
ಅಂದುಕೊಂಡಂತೆ ಎಲ್ಲವೂ ಕೂಡ ಸುಸೂತ್ರವಾಗಿ ನಡೀತಾ ಇದೆಯಾ? ಏನಾಗ್ತಾ ಇದೆ v somanna ಅವರ ವಿಚಾರವಾಗಿ ರಾಜ್ಯ ರಾಜಕೀಯದಲ್ಲಿ?
ಇನ್ನು ಕೇಸರಿ ಪಡಸಾಲೆಯಲ್ಲಿ ಚರ್ಚೆಗೆ ಕಾರಣವಾಗಿದ್ದಂತಹ somanna ಅವರ ನಡವಳಿಕೆ, ಈಗ somanna ಸೈಲೆಂಟ್ ಆಗಿದ್ದಾರೆ. ಹಾಗಾದ್ರೆ ಯಾಕೆ ಸೈಲೆಂಟ್ ಆದ್ರು ಅನ್ನುವಂತಹ ಪ್ರಶ್ನೆ ಖಂಡಿತವಾಗ್ಲೂ ಮೂಡುತ್ತೆ. ವಿಧಾನಸಭೆ ಚುನಾವಣೆಯಲ್ಲಿ ಸೋತ ನಂತರ ಕೆಂಡಾಮಂಡಲರಾಗಿದ್ರು somanna. ಬಹಳಷ್ಟು ಬಾರಿ ಮಾಧ್ಯಮದ ಮುಂದೆ ತಮ್ಮ ಆಕ್ರೋಶವನ್ನ, ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ರು. ಈಗ ಸೈಲೆಂಟ್ ಆದ್ರ somanna? ಸೈಲೆಂಟ್ ಆಗೋದಿಕ್ಕೆ ಏನ್ ಕಾರಣ? ವರಿಷ್ಠರು ಅವರನ್ನ ಸಮಾಧಾನ ಮಾಡುವಲ್ಲಿ ಸಫಲರಾಗಿದ್ದಾರೆ. ಹೊಸ ವರ್ಷದ ಆರಂಭದಲ್ಲೇ ಸೈಲೆಂಟ್ ಆಗುವ ಸುಳಿವು ಕೊಟ್ಟ somanna. ಹೊಸ ವರ್ಷದ ಆರಂಭ ಆರಂಭದಲ್ಲೇ ಸೈಲೆಂಟ್ ಆಗುವ ಸುಳಿವನ್ನ ಕೊಟ್ಟಿದ್ದಾರೆ. ಕೇಂದ್ರ ನಾಯಕರು ಕೊಟ್ಟಂತಹ ಸಂದೇಶಕ್ಕೆ ಮಾಜಿ ಸಚಿವ ತಣ್ಣಗಾದ್ರ. ಕೂಗಾಡಿ ಕೆರಳಿ ಕೆಂಡವಾಗಿದ್ದಂತಹ somanna ಅವರಿಂದ ಈಗ ಶಾಂತಿ ಸೂತ್ರ. somanna ಸಮಾಧಾನಗೊಳಿಸಲು ಕೇಂದ್ರ ನಾಯಕರ ಸೂಚನೆ ಏನು? ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನೇತೃತ್ವದಲ್ಲಿ ಹಿರಿಯ ನಾಯಕರ ತಂಡ ರಚನೆ ಆಗಿದೆ. r Ashok, Shivanagouda Nayak ಸಹಿತ ತಂಡ ರಚಿಸಿದಂತಹ ಹೈಕಮಾಂಡ್ ಸಂಧಾನ ತಂಡದ ಮೊದಲ ಮಾತುಕತೆಯಲ್ಲಿಯೇ somanna ಮೌನವಾಗಿದ್ದಾರೆ.
ಎಸ್
ಪ್ರಹ್ಲಾದ್ ಜೋಶಿ ನೀಡಿದಂತಹ ಭರವಸೆಗೆ ಮಾಜಿ ಸಚಿವ ಸುಮ್ಮನಾದ್ರ.
ಎಸ್ somanna ಅವರು ಹಲವು ಬೇಡಿಕೆಗಳನ್ನ ಇಟ್ಟಿದ್ರು. somanna ಅವರು ವೈಲೆಂಟ್ ಆಗಿದ್ದು ನಿಜ, ತಾನು ವೈಲೆಂಟ್ ಆಗಿದ್ದೀನಿ ಅನ್ನೋದನ್ನ ಮಾಧ್ಯಮದ ಮುಂದೆ ತೋರ್ಪಡಿಸಿದ್ದು ಕೂಡ ನಿಜ. ಒಂದಷ್ಟು ಬೇಡಿಕೆಯನ್ನಿಟ್ಟಿದ್ರು. ಆ ಬೇಡಿಕೆಗೆ ಜೋಶಿ ಅವರಿಂದ ಸಕಾರಾತ್ಮಕ ಪ್ರತಿಕ್ರಿಯೆ ಬಂದಿದೆ ಅಂತಲೇ ಹೇಳಲಾಗ್ತಾ ಇದೆ. ಸೋಲಿಗೆ ಬಹಳಷ್ಟು ಬೇಸರಗೊಂಡಿದ್ರು. ವಿಧಾನಸಭೆ ಚುನಾವಣೆಯ ಸೋಲು ಮತ್ತು ತಮ್ಮ ಸೋಲೇನಿತ್ತು ಅದರ ಬಗ್ಗೆ ಬಹಳಷ್ಟು ಅಸಮಾಧಾನ somanna ಅವರಲ್ಲಿತ್ತು. ಪಕ್ಷ ಕೂಡ ಬಿಡ್ತಾರೆ ಅನ್ನೋ ಸುದ್ದಿ ಹರಿದಾಡಿತ್ತು. ಪಕ್ಷದಲ್ಲೇ ಉಳಿಬೇಕು ಅಂತ ಅಂದ್ರೂ ಒಂದಷ್ಟು ಬೇಡಿಕೆಯನ್ನ ಮುಂದೆ ಇಟ್ಟಿದ್ರು. somanna ಅವರು ಬಹಳಷ್ಟು ವೈಲೆಂಟ್ ಆಗಿದ್ರು. ಹಾಗಾದ್ರೆ ಈಗ ಅವರನ್ನ ಸಮಾಧಾನ ಪಡಿಸುವಂತಹ ಕೆಲಸ ಆಗಿದೆಯಾ? ಅದು ಸಕ್ಸಸ್ ಆಗಿದೆಯಾ? somanna ತಾವು ಇಟ್ಟಿದ್ದಂತಹ ಬೇಡಿಕೆಯನ್ನ ಈಡೇರಿಸಿಕೊಳ್ಳುವಲ್ಲಿ ಸಫಲರಾಗಿದ್ದಾರಾ?
ಸಂಧಾನವನ್ನ ನಡೆಸಲಾಗಿದೆ. ಸಂಧಾನ ತಂಡದ ಭರವಸೆ ಏನಿದೆ ಅದಕ್ಕೆ v somanna ಅವರು ಸಹಮತ ಸೂಚಿಸಿದ್ದಾರೆ. ಜನವರಿ ನಾಲ್ಕರಂದು ಮತ್ತೊಂದು ಸುತ್ತಿನ ಮಾತುಕತೆ ಕೂಡ ನಡೆಯತ್ತಂತೆ. ಅಲ್ಲಿಗೆ somanna ಅವರು ಸದ್ಯದ ಮಟ್ಟಿಗಂತೂ ಸೈಲೆಂಟ್ ಆಗಿದ್ದಾರೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ್ ಬೈದನಮನೆ. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ, ಹೊಸ ವರ್ಷದ ಆರಂಭದಲ್ಲಿಯೇ v somanna ಅವರು ಮೌನ ವಹಿಸಿದ್ದಾರಾ, ಶಾಂತರಾಗಿದ್ದಾರಾ? ಯಾಕಂತಂದ್ರೆ ಸೋಲಿನ ಬಳಿಕ, ಚುನಾವಣೆ ಸೋಲಿನ ಬಳಿಕ ಬಹಳ ವೈಲೆಂಟ್ ಆಗಿದ್ರು, ಮಾಧ್ಯಮದ ಮುಂದೆಯೂ ಕೂಡ ಅದನ್ನ ತೋರ್ಪಡಿಸುವ ಕೆಲಸ ಆಯ್ತು. ಈಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಟೀಮ್ ಸಂಧಾನ ಮಾಡುವಲ್ಲಿ ಯಶಸ್ವಿ ಆಗಿದೆ ಅನ್ನುವಂಥ ಮಾಹಿತಿ. ಏನೆಲ್ಲ ಸಂಧಾನಗಳು ನಡೀತು, ಆ ಪ್ರಕ್ರಿಯೆಯಲ್ಲಿ ಏನೆಲ್ಲ ವಿಚಾರಗಳು ಮುಂದಿಟ್ಟಿದ್ದಾರೆ somanna?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಮಾಜಿ ಸಚಿವರಾಗಿರುವಂಥ v somanna ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ಸೋಲು ಉಂಡ ನಂತರದಲ್ಲಿ ಸಹಜವಾಗಿ ಆ ಪಕ್ಷದ ನಾಯಕರ ಬಗ್ಗೆ, ಪಕ್ಷದ ತೀರ್ಮಾನದ ಬಗ್ಗೆ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಅಸಮಾಧಾನ ಹೊರಹಾಕ್ತಕ್ಕಂಥ ಪ್ರಯತ್ನವನ್ನು somanna ಮಾಡಿದರು. ಇದು ಪಕ್ಷದ ಒಳಗಡೆ ದೊಡ್ಡ ಮಟ್ಟದ ಸಂಘರ್ಷಕ್ಕೆ ಕೂಡ ಕಾರಣ ಆಗಿತ್ತು ಮತ್ತು ಕೆಲವ ಕೆಲವು ನಾಯಕರ ಬಗ್ಗೆ ಅನುಮಾನಗಳು ಕೂಡ ಮೂಡುವ ಹಾಗೆ ಆಗಿತ್ತು. ಯಾಕೆಂತಂದ್ರೆ somanna ಪ್ರಸ್ತಾಪ ಮಾಡ್ತಿರ್ತಕ್ಕಂಥ ವಿಚಾರಗಳು ಪಕ್ಷದ ಒಳಗಿರ್ತಕ್ಕಂಥ ಹಿರಿಯ ನಾಯಕರ ಕಾರ್ಯವೈಖರಿಯನ್ನು ಪ್ರಶ್ನೆ ಮಾಡುವಂತೆ ಮಾಡಿತ್ತು. ಆ ಕಾರಣಕ್ಕಾಗಿ v somanna ಸಮಾಧಾನಪಡಿಸುವಂಥ ಪ್ರಯತ್ನವನ್ನ ಕೇಂದ್ರ ನಾಯಕರು ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿಯನ್ನು ಒಳಗೊಂಡಂತೆ ಪ್ರತಿಪಕ್ಷ ನಾಯಕರಾಗಿರುವಂತಹ r ashok ಮತ್ತು ಶಿವನಗೌಡ ನಾಯಕ್ ಸೇರಿದ ಹಾಗೆ ಪ್ರಮುಖರನ್ನ somanna ಜೊತೆ ಸಂಧಾನಕ್ಕಾಗಿ ಕಳಿಸಲಾಗಿದೆ. ಮತ್ತು ಸಂಧಾನ ಪ್ರಕ್ರಿಯೆಯ ಭಾಗವಾಗಿ ಪ್ರಹ್ಲಾದ್ ಜೋಶಿ ಅವರು ಈಗಾಗಲೇ somanna ಜೊತೆ ಚರ್ಚೆಯನ್ನು ಮಾಡಿರುವಂತಹ ಕಾರಣಕ್ಕಾಗಿ somanna ಕೂಡ ಸಮಾಧಾನ ಆಗಿದ್ದಾರೆ. ಇದುವರೆಗೂ ಕೂಡ ಪಕ್ಷದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಕೆಲವು ತೀರ್ಮಾನದ ಕಾರಣಕ್ಕಾಗಿ ರಾಜಕೀಯವಾಗಿ ತಮಗೆ ದೊಡ್ಡ ಮಟ್ಟದ ಹಿನ್ನಡೆ ಆಗಿದೆ ಮತ್ತು ತಮಗೆ ಎರಡೂ ಕ್ಷೇತ್ರಗಳಲ್ಲಿ ಸೋಲಿಕ್ಕೆ ಪಕ್ಷದ ಒಳಗಿರ್ತಕ್ಕಂಥ ಒಂದು ವ್ಯವಸ್ಥಿತವಾಗಿರುವಂಥ ಗುಂಪು ಪ್ರಯತ್ನ ಮಾಡಿದೆ. ಹಾಗಾಗಿ ರಾಜಕೀಯವಾಗಿರ್ತಕ್ಕ ನಿರ್ಧಾರವನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ ಮತ್ತು ತಮ್ಮ ಸೋಲಿಗೆ ಯಾರ್ಯಾರು ಕಾರಣರಾಗಿದ್ದಾರೋ ಅವರೆಲ್ಲರ ಬಗ್ಗೆನೂ ಕೂಡ ಪಕ್ಷದ ಒಳಗಡೆ ಚರ್ಚೆ ಆಗಲೇಬೇಕು ಮತ್ತು ಕೆಲವರು ಯಾವ ಉದ್ದೇಶ ಇಟ್ಕೊಂಡು ತಮ್ಮನ್ನು ಸೋಲಿಸುವಂಥ ಪ್ರಯತ್ನ ಮಾಡಿದ್ರು, ಇವೆಲ್ಲದರ ಬಗ್ಗೆನೂ ಕೂಡ ಚರ್ಚೆ ಆಗಬೇಕು ಅಂತೇಳಿ somanna ಪಟ್ಟು ಹಿಡಿದಿದ್ರು. ಅಂತಿಮವಾಗಿ ಈ ವಿಚಾರಗಳ ಬಗ್ಗೆ ಸುದೀರ್ಘವಾಗಿ ಅವಲೋಕನ ಮಾಡಿ somanna ಅವರ ಬೇಡಿಕೆಗೆ ಪೂರಕವಾಗಿ ಒಂದು ಶಾಂತಿ ಸೂತ್ರವನ್ನು ಸಿದ್ಧಪಡಿಸಿರ್ತಕ್ಕಂಥ ಕೇಂದ್ರ ನಿಯೋಜನೆ ಮಾಡಿರುವಂಥ ಏನು ಸಂಧಾನ ತಂಡ ಇದೆ, ಅವರು ಕೊಟ್ಟಿರ್ತಕ್ಕಂಥ ಭರವಸೆಗಳಿಗೆ somanna ಸಮಾಧಾನಗೊಂಡಿದ್ದಾರೆ. ಅಂದ್ರೆ ಈಗ ಪಕ್ಷದಲ್ಲೇ ಉಳಿತೇನೆ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಂದು ಬಾರಿ ಪ್ರಧಾನಿ ಆಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಅವರು ಹೇಳ್ತಾ ಇದ್ದಾರೆ.
ಎಸ್ ಆನಂದ್, ಏನು somanna ಅವರು ಪಕ್ಷ ಬಿಟ್ಬಿಡ್ತಾರೆ, somanna ಅವರು ಸಾಕಷ್ಟು ಬೇಜಾರಾಗಿದ್ದಾರೆ, ಇಂಥ ಮಾತುಗಳೆಲ್ಲ ಏನ್ ಕೇಳಿ ಬಂದಿತ್ತು.
somanna ಅವರು ಸಹಜವಾಗಿ ಎಲ್ಲ ಒಂದ್ ಕಡೆ ತುಮಕೂರು
ಹಾಗಾದ್ರೆ ಅದಕ್ಕೀಗ ಫುಲ್ ಸ್ಟಾಪ್, ಬಿಜೆಪಿಯಲ್ಲೇ ಮುಂದುವರಿತಾರೆ. ಆದ್ರೆ ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ somanna ಅವರು ಒಂದು ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿ ತಾನು ಕಣಕ್ಕಿಳಿಬೇಕು, ತನ್ನ ಮಗನಿಗೆ ರಾಜಕೀಯ ಭವಿಷ್ಯವನ್ನ ರೂಪಿಸ್ಕೊಡ್ಬೇಕು, ಇಂಥ ಹಲವು ಲೆಕ್ಕಾಚಾರಗಳನ್ನ ಹಾಕೊಂಡಿದ್ರು. ಸೊ ಅದಕ್ಕೆ ಪೂರಕವಾದಂತಹ ವ್ಯವಸ್ಥೆ ಆಗಿದೆಯಾ ಹಾಗಾದ್ರೆ ಈಗ ಬಿಜೆಪಿಯಲ್ಲಿ?
ಎಸ್, ಖಂಡಿತವಾಗ್ಲೂ ಕೂಡ v somanna ಅವರು ಬಹಳ ಪ್ರಮುಖವಾಗಿ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ತಮ್ಮ ಸೋಲಿಗೆ ಏ ಯಾರ್ಯಾರು ಕಾರಣರಾಗಿದ್ರು ಅವ್ರ ಮೇಲೆ ಕ್ರಮ ಆಗಬೇಕು ಅಂತಕ್ಕಂಥದ್ದು ಮತ್ತು ರಾಜಕೀಯವಾಗಿ ತಮಗೆ ಅಧಿಕಾರ ಸಿಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ರು. ಹಾಗಾಗಿ ಸಂಧಾನ ಸೂತ್ರದಡಿ ಈಗಾಗಲೇ ಅವರಿಗೆ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಕೊಡುವ ಭರವಸೆಗಳು ಕೂಡ ಸಿಕ್ಕಿದೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಯಾಕೆಂದ್ರೆ ತುಮಕೂರು ಅಥವಾ ಬೆಂಗಳೂರಿನ ಯಾವ್ದಾದ್ರು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಕ್ಕಂಥದ್ದು, ಇಲ್ಲವೇ ರಾಜ್ಯದ ಬೇರೆ ಯಾವುದೇ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದೆ ಆದ್ರೆ ಅವ್ರಿಗೆ ಅವರನ್ನು ಸ್ಪರ್ಧೆ ಮಾಡ್ಲಿಕ್ಕೆ ಮುಂದಾಗಿದ್ದೆ ಆದ್ರೆ ಸೂಕ್ತವಾದ ಕ್ಷೇತ್ರವನ್ನು ಕೂಡ somanna ಹುಡ್ಕೊಳ್ಬಹುದು ಮತ್ತು ಅವ್ರನ್ನ ಗೆಲ್ಸ್ಕೊಂಡು ಬರ್ತಕ್ಕಂಥ ಒಂದು ಸಂಪೂರ್ಣವಾಗಿರುವ ಜವಾಬ್ದಾರಿಯನ್ನ ರಾಜ್ಯ ನಾಯಕತ್ವ ತೆಗೆದುಕೊಳ್ಳುತ್ತೆ ಅನ್ನುವಂಥ ಭರವಸೆಯನ್ನು ಕೂಡ ಈಗಾಗಲೇ somanna ಅವರಿಗೆ ನೀಡಲಾಗಿದೆ. ಇದ್ರ ಜೊತೆಗೆ ಬಹಳ ಪ್ರಮುಖವಾಗಿ ಒಂದೊಮ್ಮೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಆಗದೇ ಇದ್ರೆ ರಾಜ್ಯಸಭಾ, ವಿಧಾನ ಪರಿಷತ್ ಸೇರಿದ ಹಾಗೆ ಇತರ ಸದನಗಳಲ್ಲಿ ಅವಕಾಶ ಕೊಡೋದ್ರ ಬಗ್ಗೆನೂ ಕೂಡ ಭರವಸೆ ಸಿಕ್ಕಿದೆ. ಆ ಕಾರಣಕ್ಕಾಗಿ somanna ಅವರು ಸಮಾಧಾನಗೊಂಡಿದ್ದಾರೆ. ಹಾಗಾಗಿ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯ ಜ ಮತ್ತು ಏನು ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅವ್ರಿಗೆ ಅಧಿಕಾರ ಸಿಗಬೇಕು, ಅವ್ರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ತಾನು ಪಕ್ಷವನ್ನು ಬಿಡಲ್ಲ ಅಂತಕ್ಕಂಥ ಮಾತನ್ನು ಕೂಡ somanna ಹೇಳ್ತಾ ಇದ್ದಾರೆ. ಇದುವರೆಗೂ ಕೂಡ ಅವು somanna ರಾಜಕೀಯವಾಗಿರ್ತಕ್ಕಂಥ ನಡೆಯ ಕಾರಣಕ್ಕಾಗಿ ಕಾಂಗ್ರೆಸ್ ಕೂಡ somanna ಕರೆದುಕೊಂಡು ಬರಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡಿತ್ತು. ಆದರೆ ಈಗ somanna ಪಕ್ಷದಲ್ಲೇ ಉಳ್ಕೊಳ್ಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕೂಡ ಈ ನಿರ್ಧಾರವನ್ನು ಕೈಬಿಟ್ಟಿದೆ. ಒಟ್ಟಲ್ಲಿ somanna ಈಗಲೇ ಹೇಳಿ ಘೋಷಣೆ ಮಾಡಿದಾಗೆ ಬಿಜೆಪಿಯಲ್ಲಿ ಉಳ್ಕೊಳ್ತಕ್ಕಂಥ ರಾಜಕೀಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಅವರು ಸಮಾಧಾನಗೊಂಡಿದ್ದಾರೆ.
ಎಸ್ ಎಸ್ ಆನಂದ್, ಈಗ somanna ಅವರ ರಾಜಕೀಯ ನಡೆಯ ಕುರಿತಾಗಿ ಬಹಳಷ್ಟು ಚರ್ಚೆ ಆಯಿತು. ಈಗ ಹೈಕಮಾಂಡ್ ನಿಂದಲೂ ಕೂಡ ಅವರಿಗೆ ಪೂರಕವಾದಂತಹ ಉತ್ತರನೇ ಸಿಕ್ಕಿದೆ. ಈಗ ಅವರ ಮಗನ ಭವಿಷ್ಯ ಏನು ಅನ್ನೋದು ಕೂಡ ಪ್ರಶ್ನೆ ಆಗುತ್ತಲ್ವಾ? ಮಗನ ಭವಿಷ್ಯಕ್ಕಾಗಿ ಸಾಕಷ್ಟು ಹೋರಾಟವನ್ನು ಕೂಡ somanna ಅವರು ಮಾಡ್ತಾ ಇದ್ದಾರೆ. ಸೊ ಆ ಬಗ್ಗೆ ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಈಗಾಗಲೇ somanna ರಾಜಕೀಯವಾಗಿ ತಮಗೆ ಎಪ್ಪತ್ತು ವರ್ಷಕ್ಕಿಂತ ಮೇಲಾಗಿರುವಂಥ ಕಾರಣಕ್ಕಾಗಿ ಸಹಜವಾಗಿ ತಮ್ಮ ಪುತ್ರನಿಗೆ ಒಂದು ರಾಜಕೀಯವಾದ ಅವಕಾಶಗಳನ್ನ ಕೊಡಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಇತ್ತು. ಸೊ ಆದರೆ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ದೊಡ್ಡ ಮಟ್ಟದ ಸೋಲು ನಿಜವಾಗಲೂ ಕೂಡ somanna ಅವರಿಗೆ ಪಕ್ಷದ ಒಳಗಡೆ ಮತ್ತು ಸಾರ್ವಜನಿಕವೂ ಕೂಡ ದೊಡ್ಡ ಮಟ್ಟದ ಹಿನ್ನಡೆ ಕಾರಣ ಆಯಿತು. ಆ ಕಾರಣಕ್ಕಾಗಿ ತಮ್ಮ ಪುತ್ರನಿಗೆ ಯಾವ ಅವಕಾಶವನ್ನು ಸೃಷ್ಟಿಸಬೇಕು ಅಂತಕ್ಕಂಥ ಲೆಕ್ಕಾಚಾರವನ್ನು ಕೂಡ somanna ಅವರು ಹಾಕಿದ್ದಾರೆ. somanna ಅವರು ಈಗ ತಮ್ಮ ರಾಜಕೀಯ ಭವಿಷ್ಯವನ್ನು ಕಂಡುಕೊಳ್ಳೋ ಜೊತೆಗೇನೆ ತಮ್ಮ ಪುತ್ರನೇ ಕೂಡ ರಾಜಕೀಯವಾಗಿರ್ತಕ್ಕಂಥ ಒಂದು ಸೂಕ್ತ ಸ್ಥಾನಮಾನವನ್ನು ಕೊಡಿಸಬೇಕು ಅಂತಕ್ಕಂಥದ್ದು, ಒಂದು ಪೂರಕವಾದಂಥ ವೇದಿಕೆಯನ್ನು ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಲೆಕ್ಕಾಚಾರದಲ್ಲಿದ್ದಾರೆ. ಆ ಹಿನ್ನೆಲೆಯಲ್ಲೂ ಕೂಡ ಸುದೀರ್ಘವಾಗಿರುವಂಥ ಚರ್ಚೆಯನ್ನ ಸಂಧಾನಕ್ಕೆ ಬಂದಿರತಕ್ಕಂಥ ನಾಯಕರ ಜೊತೆ somanna ಅವರು ಚರ್ಚೆ ಮಾಡಿದ್ದಾರೆ. ಅಂತಿಮವಾಗಿ ತಮ್ಮ ಪುತ್ರನಿಗೆ ಕೂಡ ಅವಕಾಶ ಕೊಡೋದ್ರ ಬಗ್ಗೆ ಮುಂಬರುವ ದಿನಗಳಲ್ಲಿ ಪಕ್ಷ ಸೂಕ್ತ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತಕ್ಕಂಥ ಭರವಸೆಯನ್ನ ಈಗಾಗಲೇ ಕೇಂದ್ರ ನಾಯಕರು ಕೊಟ್ಟಿರುವಂಥ ಕಾರಣಕ್ಕಾಗಿ somanna ಅವರಿಗೆ ಎಲ್ಲವೂ ಕೂಡ ಸಮಾಧಾನ ಅನ್ನುವ ರೀತಿಯ ವಾತಾವರಣ ಸೃಷ್ಟಿಯಾಗಿದೆ. ಆ ಕಾರಣಕ್ಕಾಗಿ ಅವರು ಈಗಾಗಲೇ ಪಕ್ಷದಲ್ಲಿ ಉಳ್ಕೊಳ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಒಂದಂತೂ ನಿಜ, somanna ಕೇವಲ ತಮಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ರಾಜಕೀಯವಾಗಿರ್ತಕ್ಕಂಥ ಅಧಿಕಾರ ಸಿಗಬೇಕು ಅಂತಕ್ಕಂಥ ಹೋರಾಟವನ್ನ ನಡೆಸುವ ಜೊತೆಗೆ ತಮ್ಮ ಪುತ್ರನಿಗೆ ಪಕ್ಷದ ಒಳಗಡೆ ಒಂದು ಸೂಕ್ತವಾಗಿರುವಂಥ ಸ್ಥಾನಮಾನ ಸಿಗುವ ಹಾಗೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕಾಗಿದೆ. ಈಗಾಗಲೇ ರಾಜಕೀಯವಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯ ಇರುವಂಥ ಕಾರಣಕ್ಕಾಗಿ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಜೊತೆ ಕೊಂಚ ಭಿನ್ನಾಭಿಪ್ರಾಯಗಳು ಮುಂದುವರೆದಿರುವಂಥ ಕಾರಣಕ್ಕಾಗಿ ತಮ್ಮ ಪುತ್ರನಿಗೆ ಮುಂದೆ ಅವಕಾಶಗಳು ಸಿಗುತ್ತೋ ಇಲ್ವೋ ಅಂತಕ್ಕಂಥ ಸಹಜವಾಗಿರ್ತಕ್ಕಂಥ ಆತಂಕ ಸೋಮಣ್ಣವರಲ್ಲಿದೆ. ಆದರೆ ಪಕ್ಷದ ಕೇಂದ್ರ ನಾಯಕತ್ವ ಇವೆಲ್ಲದಕ್ಕೂ ಕೂಡ ಒಂದು ಸೂಕ್ತ ಪರಿಹಾರ ಕೊಡ್ತಕ್ಕಂಥ ಭರವಸೆಯನ್ನು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಸೋಮಣ್ಣವರು ಒಂದಷ್ಟು ರಿಲ್ಯಾಕ್ಸ್ ಆಗಿದ್ದಾರೆ. ಆ ಕಾರಣಕ್ಕಾಗಿ ಈಗ ಲೋಕಸಭೆಯಲ್ಲಿ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈಗೆ ಅಧಿಕಾರ ಬರಬೇಕು ಅಂತಕ್ಕಂಥ ಮಾತನ್ನ ಹೇಳೋದ್ರ ಮೂಲಕ, ಪಕ್ಷ ಬಿಡಲಂತಕ್ಕಂಥ ಒಂದು ಮಾತನ್ನ ಹೇಳೋದ್ರ ಮೂಲಕ ಯಾರಿಗೆ ಯಾವ ಸಂದೇಶ ಕೊಡಬೇಕಾಗಿತ್ತೋ ಆ ಸಂದೇಶವನ್ನ ಕಳಿಸಿಕೊಟ್ಟಿದ್ದಾರೆ.
ಎಸ್ ಆನಂದ್, ಏನು v somanna ಅವರು ಪಕ್ಷದ ಮೇಲೆ ಮುನಿಸ್ಕೊಂಡಿದ್ದಾಗ ಲೋಕಸಭೆ ಚುನಾವಣೆ ಅಂತ ಬಂದಾಗ ತುಮಕೂರು ಕ್ಷೇತ್ರ ಅನ್ನೋದು ಬಹಳ ಮುನ್ನೆಲೆಯಲ್ಲಿತ್ತು. ಹಾಗಾಗಿ ಈಗ ಬಿಜೆಪಿಯಲ್ಲೇ ಮುಂದುವರಿತೀನಿ ಅಂತ ಹೇಳ್ತಿದ್ದಾರೆ. ಲೋಕಸಭೆ ಟಿಕೆಟ್ ಅವ್ರಿಗೆ ಸಿಗತ್ತೆ ಅನ್ನೋದೇ ಆದ್ರೆ ಈಗ ಸೋಮಣ್ಣ ಅವರು ಯಾವ ಕ್ಷೇತ್ರದ ಬಗ್ಗೆ ಮಾತುಕತೆ ನಡೆಸ್ತಾ ಇದ್ದಾರೆ, ಯಾವ ಕ್ಷೇತ್ರದ ಮೇಲೆ ಹಾಗಾದ್ರೆ ಸೋಮಣ್ಣ ಅವರು ಕಣ್ಣಿಟ್ಟಿದ್ದಾರೆ?
ಎಸ್, ಸೋಮಣ್ಣ ಅವರಿಗೆ ಈ ಕರ್ನಾಟಕ ರಾಜಕಾರಣದಲ್ಲಿ ಅವ್ರದೇ ಆಗಿರ್ತಕ್ಕಂಥ ಒಂದು ಅಭಿಮಾನಿಗಳ ಬಳಗ ಇದೆ. ಒಂದು ಪ್ರಮುಖವಾಗಿರ್ತಕ್ಕಂಥ ಸಮುದಾಯದ ನಾಯಕ ಜೊತೆಗೇನೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಬೇರೆ ಬೇರೆ ಸಮುದಾಯದ ನಾಯಕರುಗಳ ಜೊತೆ ಮುಖಂಡರು ಮತ್ತು ಕಾರ್ಯಕರ್ತರು ಅಭಿಮಾನಿಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ತಂಡ, ಅವರ ಪರವಾಗಿರ್ತಕ್ಕಂಥ ಒಂದು ಅಭಿಪ್ರಾಯ ವ್ಯಕ್ತಪಡಿಸುವ ವಾತಾವರಣ ಇಡೀ ಕರ್ನಾಟಕದಲ್ಲಿ ಇದೆ. ಆ ಆ ಕಾರಣಕ್ಕಾಗಿ ಅವರು ಇತರ ಉಪಚುನಾವಣೆಗಳಲ್ಲಿ ಪಕ್ಷ ಕೊಟ್ಟಂಥ ಜವಾಬ್ದಾರಿಗಳನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದ್ರು, ಸಕ್ಸಸ್ ಕೂಡ ಆಗಿದ್ದಾರೆ. ಶಿವನಗೌಡ ನಾಯಕರು ಉಪಚುನಾವಣೆಯಲ್ಲಿ ಅವರು ಪಕ್ಷಕ್ಕೆ ಜಯ ತಂದು ಕೊಡಬೇಕಾದ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ದೇವದುರ್ಗದಲ್ಲಿ ಮಾಡಿದ್ರು, ಪಕ್ಷಕ್ಕೆ ಜಯ ಸಿಕ್ಕಿತ್ತು. ಅದರ ಹಿಂದಿರ್ತಕ್ಕಂಥ ಶಕ್ತಿ v somanna ಅಂತಕ್ಕಂಥ ಸಹಜವಾಗಿ ಗೊತ್ತಿರುವಂಥ ವಿಚಾರ. ಆ ಕಾರಣಕ್ಕಾಗಿ ಶಿವನಗೌಡ ನಾಯಕ್ ಮತ್ತು ವಿ ಸೋಮಣ್ಣವರ ಮಧ್ಯೆ ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯ ಇರುವಂಥದ್ದು. ಮತ್ತು ಪಕ್ಷ ಕೊಟ್ಟಿರ್ತಕ್ಕಂಥ ಯಾವುದೇ ಜವಾಬ್ದಾರಿಗಳಿರ್ಬೋದು, ಅದು ಬಸವ ಕಲ್ಯಾಣದ ಉಪಚುನಾವಣೆ ಇರ್ಬೋದು, ದೇವದುರ್ಗದ ಉಪಚುನಾವಣೆ ಇರ್ಬೋದು, ಯಾವುದೇ ಉಪಚುನಾವಣೆಗಳಿರ್ಬೋದು, ಮತ್ತು ಪಕ್ಷದ ಒಳಗಡೆ ಯಾವುದಾದ್ರೂ ಸಂಘರ್ಷದ ವಾತಾವರಣ ಸೃಷ್ಟಿಯಾಗಿದ್ದೆ ಆದರೆ ಒಂದು ಸಂಧಾನ ಸೂತ್ರವನ್ನು ಸಿದ್ಧಪಡಿಸ್ತಕ್ಕಂಥ, ಅದು ಸರ್ಕಾರ ಇರ್ಬೋದು, ಪ್ರತಿಪಕ್ಷ ಇರ್ಬೋದು, ಅಥವಾ ಯಾವುದೇ ಒಂದು ಸಮುದಾಯದ ಮುಖಂಡರ ಮಧ್ಯೆಯೂ ಕೂಡ ಒಂದು ಕೋ ಒಂದು ಹೊಂದಾಣಿಕೆಯ ಒಂದು ಸೂತ್ರವನ್ನು ಸಿದ್ಧಪಡಿಸ್ತಕ್ಕಂಥ, ಅದನ್ನು ಜಾರಿ ಮಾಡ್ತಕ್ಕಂಥ ಚಾಕಚಕ್ಯತೆ ಸೋಮಣ್ಣವ್ರಿಗಿದೆ. ಆ ಕಾರಣಕ್ಕಾಗಿ ಅವರಿಗೆ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಅವಕಾಶ ಕೊಡಬೇಕು ಅಂತಕ್ಕಂಥ ಸಹಜವಾದ ಕೂಗು ಇದೆ. ಯಾಕಂದ್ರೆ ತುಮಕೂರಿನ ಹಾಲಿ ಸಂಸದರಿಗೆ ಈ ಬಾರಿ ಟಿಕೆಟ್ ಸಿಗಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿರುವಂಥ ಕಾರಣಕ್ಕಾಗಿ ಸೋಮಣ್ಣವರನ್ನ ಆ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತಕ್ಕಂಥ ಚರ್ಚೆಗಳಿದೆ. ಮತ್ತು Lingayat ಸಮುದಾಯದ ದೊಡ್ಡ ಮತ ಬ್ಯಾಂಕು ಕೂಡ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಇರುವಂಥ ಕಾರಣಕ್ಕಾಗಿ ಅಲ್ಲಿ ಅವರ ಹೆಸರು ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ.
Yes,
ಆದರೆ ಪಕ್ಷ ಈ ಸಂಬಂಧಪಟ್ಟಾಗೆ ಸೂಕ್ತ ನಿರ್ಧಾರ ತೆಗೆದುಕೊಳ್ಳುವಂಥ ಭರವಸೆಯನ್ನ ಈಗಾಗಲೇ ಕೊಟ್ಟಿದೆ.
ಓಕೆ, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ. ಸೋಮಣ್ಣ ಅವರ ನಡೆ ಎತ್ತ ಕಡೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಬಿಜೆಪಿ ಕಡೆಗೆ ಅಂತ.
ಹೌದು, ಹ್ಮ್,
ಬಟ್ ಬಿಜೆಪಿಯಲ್ಲಿ ಏನೇನಾಗತ್ತೆ, ಯಾವ ಕ್ಷೇತ್ರ ಆಯ್ಕೆ ಮಾಡ್ಕೋತಾರೆ, ಇನ್ನೂ ಏನೆಲ್ಲ ಆಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕು ವೀಣಾ.
ಖಂಡಿತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.